ದೊಡ್ಡಬಳ್ಳಾಪುರ ತಾಲೂಕು ಕಚೇರಿ ಮೇಲೆ ಲೋಕಾಯುಕ್ತರ ದಾಳಿ, ಕಚೇರಿ ಕಡತಗಳ ಪರಿಶೀಲನೆ. ದೊಡ್ಡಬಳ್ಳಾಪುರ ತಾಲೂಕು ಕಚೇರಿ ಮೇಲೆ ಲೋಕಾಯುಕ್ತ ನ್ಯಾಯಮೂರ್ತಿ ಶಿವಕುಮಾರ್ ನೇತೃತ್ವದಲ್ಲಿ ದಾಳಿ ನಡೆಸಿ ಕಡತಗಳ ಪರಿಶೀಲನೆ ಆರಂಭಿಸಲಾಗಿದೆ. ಯೋಜನೆಗಳ ಸವಲತ್ತು ವಿತರಣೆಗೆ ಅಧಿಕ ಹಣ ವಸೂಲಿ, ಗೋಮಾಳ ಜಮೀನು ಒತ್ತುವರಿಗೆ ಸಂಬಂಧಿಸಿ ಕೇಳಿಬಂದ ದೂರುಗಳ ಹಿನ್ನೆಲೆಯಲ್ಲಿ ದಾಳಿ ನಡೆದಿದೆ ಎನ್ನಲಾಗಿದೆ. ಇನ್ನು ಲೋಕಾಯುಕ್ತ ಎಸ್ಪಿ, ಡಿವೈಎಸ್ಪಿ ಸೇರಿದಂತೆ ಹಲವರು ದಾಳಿಯಲ್ಲಿ ಪಾಲ್ಗೊಂಡಿದ್ದಾರೆ.
ತಾಲೂಕ್ ಕಚೇರಿಗಳು ಅನ್ಫಿಟ್ಟು. ಇವತ್ತು ಸುಮ್ಮನೆ ಜನನ ಅಲಿಸ್ತಾವ್ರೆ, ಒಂದು ಪೈಸದ ಕೆಲಸ ಮಾಡಲ್ಲ, ಯಾರು ಕೈಗೂ ಸಿಕ್ಕಲ್ಲ, ಬಾಯಿಗೂ ಸಿಕ್ಕಲ್ಲ, ದುರಂತ. ರೈತರುಗಳು ಬಂದ್ರೆ ಅವ್ರಿಗೆ ಸರಿಯಾಗಿ ಅರ್ಕೆ ಉತ್ತರ ಹೇಳ್ತಾರೆ, ನೆಟ್ಗ ಕಾನೂನು ಚೌಕಟ್ಟಾಗಿ ಮಾಡಲ್ಲ. ಒಂದು ಸಾಗುವಳಿ ಚೀಟಿ ಕೊಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ, ಎರಡು ಮೂರು ಲಕ್ಷ ರೂಪಾಯಿ ಕಿತ್ಕೊಂತಾರೆ, ಒಳಗೊಳಗೆ ಯಾರಿಗೋ ಕೊಡ್ತಾರೆ, ಇದ್ರೆ ಕೊಡೋದಿಲ್ಲ. ನಾವೇನ ಕರೆಕ್ಟಾಗಿ ಕಾನೂನು ಪ್ರಕಾರ ಕೇಳಿದ್ರೆ ನಮಗೆ ಸಿಕ್ಕೋದೇ ಇಲ್ಲ, ಕೆಲಸ ಆಗೋದಿಲ್ಲ. ಇದು ಇಷ್ಟಕ್ಕೂ ದುರಂತ ಇದು.
ನಿಮ್ದೇನೋ ಅನುಭವ ಇದೆಯಾ ಈ ತರ ಕಚೇರಿಗೆ ಅಲ್ದು ದುಡ್ಡು ಏನಾನ?
ನಂದು ಬೇಜಾನ್ ಅನುಭವ ಅದೇ.
ಹಾಂ ಹಾಂ
ಈಗ ಹಿಂದೆ ತಹಸೀಲ್ದಾರ್ ಒಬ್ರು ಇದ್ರು, ನನಗೆ ಸಾಗುವಳಿ ಚೀಟಿ ಕೊಡ್ಬೇಕಾಯ್ತು.
ಹಾಂ
ಎರಡು ಲಕ್ಷ ಕಿತ್ಕೊಂಡು ಹೊರಟೊಂದು ಸಾಗುವಳಿ ಚೀಟಿ ಕೊಟ್ಟರು.
ಹ್ಞೂ
ಅದನ್ನ ಖಾತೆ ಮಾಡ್ಸಕ್ಕೆ ಕೊಟ್ಟೆ. ಆ ಎ ಸಿ ಅವ್ರ ಹತ್ರ ಐತೆ, ಎ ಸಿ ಲಾಗಿನ್ನಾಗ ಅವರು ಅಲ್ಲೇನೂ ಇಲ್ಲ, ಎ ಸಿ ಅವ್ರದ್ದು ಕೆಲಸನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಡಿ ಸಿ ಕಳ್ಸಕ್ಕೆ, ತಹಸೀಲ್ದಾರು ಡಿ ಸಿ ಕಳ್ಸಕ್ಕೆ ರೆಫರ್ಗೆ ಏನು ಪಡ ರೆಸ್ಟ್ ಪಡ ಅಂತ ಇದೆ.
ಹ್ಞೂ
ಪಡ ಸರ್ಕಾರಿ ಪಡ ಗೋಮಾಳ ಇದ್ರೆ ಖಾತೆ ಮಾಡಕ್ ಪ್ರಾಬ್ಲಮ್ಸ್ ಇಲ್ಲ.
ಹ್ಞೂ ಹ್ಞೂ
ಆದ್ರೂ ಕೂಡ ಪೆಂಡಿಂಗ್ಗೆ ಕೂತಾರೆ ವರ್ಷಗಟ್ಟಲೆ ಯಾರು ಎ ಸಿ ಅವರು.
ಹ್ಞೂ
ಏನ್ ಮಾಡೋಣ, ನಾನು ಮೊನ್ನೆನೂ ಕೇಳಿದೆ, ಮಾಡ್ತೀನಿ ಅಂತಾರೆ, ನೆಕ್ಸ್ಟಿದ ಹೋಗ್ತಾರೆ, ನಮಗೆ ಕೈಗೂ ಬೈಗೂ ಸಿಕ್ಕಲ್ಲ. ಆ ಕೋರ್ಟ್ಗೆ ಹೋಗ್ತಾರೆ, ಕೋರ್ಟಿಂದ ಆದ ತಕ್ಷಣ ಒಳಗೆ ಬಂದವರು ನಾನು ಆ ಕೋರ್ಟು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಹೇಳಿ ಜನಗಳು ಪಾಪ ಅಲ್ದು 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 ಹಾಳಾಗಿ ಹೋಗ್ಬಿಟ್ರು. ಅದ್ರಲ್ಲಿ ನಾನು ಸಮೇತ. ಹಂಗಾಗಿ ದುರಂತರ ಇವ್ರನ್ನೆಲ್ಲ ಏನ್ ಮಾಡ್ಬೇಕು ಅಂದ್ರೆ ಕತ್ತರಿಸ್ಬೇಕ್ರಿ. ಯಾರನ್ನ
ಈಗೇನೋ ಅನುಭವ ಆಗಿತ್ತಾ ಇತ್ತೀಚೆಗಿನ ಏನಾನ ನಿಮಗೆ?
ರೀ? ಮೂರ್ ದಿನ ಮುಂದೆ ಕೇಳಿದ್ರಿ, ಎ ಸಿ ಆರ್ ಹಿಂಗ್ ಹೇಳಿದ್ರು, ಇವತ್ತು ಶನಿವಾರ ಬಾ ಅಂದವ್ರೆ. ಫೋನ್ ಮಾಡಿದೆ, ಅದು ಫೋನ್ ಮಾಡಿದ್ರು, ಫೋನಾಗ ಎತ್ತಿರು, ಫೋನ್ ಶನಿವಾರ ಬಾ ಅಂದ್ರು, ಬಂದಿದ್ದೀನಿ ಇವತ್ತು, ಅಡ್ರೆಸ್ ಇಲ್ಲ.
ಹಾಂ ಹ್ಞೂ ಹಾಂ ಹಾಂ
ಏನ್ ಮಾಡ್ಲಿ ನಾನು? ತಿರ್ಗಿ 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 ನಮ್ಗೆ ಬೇಸರ ಆಗ್ಬಿಟ್ಟದೆ.
ಅಂದರೆ ದುಡ್ಡಿಲ್ಲ ಯಾರು ಕೆಲಸ ಆಗಲ್ಲ ಅಂತ?
ಆಗಲ್ಲ. ದುಡ್ಡು ಕೊಟ್ಟರು ಆಗ್ಬೋದೇನೋ ಕೆಲವು. ನಾನು ಹತ್ರ ದುಡ್ಡು ಇಲ್ಲ, ನಾನು ಕೊಡಕ್ಕೂ ಹೋಗಿಲ್ಲ, ನನಗೆ ಕಷ್ಟ ಆಗಿದೆ, ನನ್ನ ಕೆಲಸನೂ ಆಗ್ಲಿಲ್ಲ.
ಯಾರಿಗೆ ಕೊಟ್ಟಿದ್ದು ಎರಡು ಲಕ್ಷ ನೀವು?
ಅವ್ರು ಸ್ವತಂತ್ರ ಬಿಡು
ಅಧಿಕಾರಿನ?
ಅಧಿಕಾರಿ.
ಹ್ಞೂ. ತುಂಬಾ ಹೆಸರು ಹೆಸರು ನಿಮ್ದು?
ಹಾ.
ಇದೇ ವೇಳೆ ತಾಲೂಕು ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ಸಾರ್ವಜನಿಕರು ಅಧಿಕಾರಿಗಳ ಬಳಿ ಅಹವಾಲು ಕೇಳಿಕೊಂಡರು.